ಹಲೋ ಫ್ರೆಂಡ್ಸ್, ನಾನು ಇವತ್ತು ಒಂದು ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೂ ಯೂಸ್ಫುಲ್ ಆಗುವಂಥ ಒಂದು ಡಿವೈಸ್, ಒಂದು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ. ಇದು ಯಾವುದು ಪ್ರಮೋಷನ್ ಅಲ್ಲ, ಸುಮ್ಮನೆ ನಂಗೆ ನನ್ನ ಮಗಳಿಗಂತ ನಾನು ತೊಗೊಂಡಿದ್ದು, ಅದು ನಂಗೆ ಇಷ್ಟ ಆಯಿತು, ಅದಕ್ಕೆ ಅದ್ರ ಬಗ್ಗೆ ನಿಮ್ಗೆ ಹೇಳಬೇಕಂತ ಹೇಳ್ತೀನಿ. ಇದು ಕರಾಓಕೆ ವೈರ್ಲೆಸ್ ಸ್ಪೀಕರ್, ಅಂದರೆ ಬ್ಲೂಟೂತಿಂದ ಕನೆಕ್ಟಾಗಿ MP3ನೂ ನಾವು ಯೂಸ್ ಮಾಡ್ಬೋದು, ಹಂಗೆ ಇದು ಮೈಕಾಗೂ ನಾವು ಯೂಸ್ ಮಾಡ್ಬೋದು. ಇದ್ರಾಗ ಭಾಳ ಫೀಚರ್ಸ್ ಅದಾವು. ಇದು ನೋಡೋಕ್ಕೂ ಭಾಳ ಲುಕ್ ಚೆನ್ನಾಗೈತಿ ಮತ್ತು ಮಕ್ಕಳಿಗೂ ಭಾಳ ಇಷ್ಟ ಆಗುತ್ತೆ. ಮತ್ತು ಇದ್ರೊಳಗೆ ಏನೇನು ಫೀಚರ್ಸ್ ಅದಾವ ಅಂತಂದ್ರೆ, ಫಸ್ಟು ಇದನ್ನು ಓಪನ್ ಮಾಡಿದಾಗ ಒಂದು ವಯರ್ ಅಂದ್ರೆ ಚಾರ್ಜರ್ ಕೊಟ್ಟಾರ. Then ಅದಕ್ಕೆ ಒಂದು ಮೆನುನು ಕೊಟ್ಟಾರ, ಅದ್ರೊಳಗೆ ಏನೇನು ಐತಂತ ನಾವು ನೋಡ್ಕೋಬೋದು. ಮತ್ತು ಇದನ್ನು ನೋಡ್ಬೇಕಂತಂದ್ರೆ ನೋಡೋಕ್ಕೂ ಲುಕ್ ಭಾಳ ಚೆನ್ನಾಗೈತಿ. ಹಾಗೆ ಡೌನ್ ಸೈಡ್ ನೋಡಿದ್ರೆ ಅಲ್ಲಿ ಒಂದು 3-4 ಸ್ವಿಚ್ ಅದಾವು. ಅದ್ರೊಳಗೆ ಒಂದು USB ಅಂದ್ರೆ ಪೆನ್ ಡ್ರೈವ್ ಹಾಕಕ್ಕೆ, ಆಮೇಲೆ ಮೆಮೊರಿ ಕಾರ್ಡ್ ಹಾಕಕ್ಕೆ, ಆಮೇಲೆ ಚಾರ್ಜರಿಗೆ, ಮತ್ತು ಹಿಂಗೆ 4 ಪಿನ್ ಅದಾವು ಅಲ್ಲಿ ಚಾರ್ಜರಿಗೆ ಮತ್ತು ಮೆಮೊರಿ ಕಾರ್ಡ್ ಹಾಕಕ್ಕೆ ಯೂಸ್ ಮಾಡ್ಕೊಳ್ಳೋದು. ನೆಕ್ಸ್ಟು ಮೇಲ್ಗಡೆ ಪವರ್ ಬಟನ್ ಐತಿ, ಅಲ್ಲಿ ಪವರ್ ಬಟನ್ ಆನ್ ಮಾಡಿದರೆ ಇದು ಮೈಕ್ ಆನ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಒಂದು 7-8 ಬಟನ್ ಅದಾವು. ಅದ್ರೊಳಗೆ ಫಸ್ಟು ಪ್ರೀವ್ಯೂವು, ನೆಕ್ಸ್ಟು ಆಮೇಲೆ ಪಾಸು, ಆಮೇಲೆ volume raise, volume low, then ಒಂದು ರೆಕಾರ್ಡ್ ಬಟನ್ ಅಂತ ಐತಿ. ಆ ಬಟನ್ನ ಎರಡು ವರ್ಕ್ ಮಾಡುತ್ತಂದ್ರೆ ಒಂದು ರೆಕಾರ್ಡು ಆಗುತ್ತೆ, ಅದ್ರ ಜೊತೆ ವಾಯ್ಸ್ ಚೇಂಜರ್ ಆಗಿ ಕೂಡ ಇದು ವರ್ಕ್ ಮಾಡುತ್ತೆ. ಅಂದ್ರೆ ಇದ್ರೊಳಗೆ ಒಂದು 4ರಿಂದ 5 ವಾಯ್ಸ್ ಚೇಂಜರ್ ಕೂಡ ಇದ್ರೊಳಗೆ ಅದಾವು. Then mic volume ಅಂತಂದ್ರೆ ನಾವು ಸಿಂಗ್ ಮಾಡ್ತಿರ್ಬೇಕಾದ್ರೆ, ಹಾಡು ಹಾಡ್ತಿರ್ಬೇಕಾದ್ರೆ ಮೈಕ್ ಸೌಂಡ್ ಲೋ ಮಾಡೋದು ಮತ್ತು ಜಾಸ್ತಿ ಮಾಡೋದು ಆ ಬಟನ್ನು ಐತಿ. ಅದಾದಮೇಲೆ ರಿಮಿಕ್ಸ್ ಅಂತಂದ್ರೆ ಎಕೋ ಎಫೆಕ್ಟ್ ಎಷ್ಟು ಬೇಕು, ಲೋ ಬೇಕಾ ಜಾಸ್ತಿ ಬೇಕಾ ಅಂತ ಅದ್ರದ್ದು ಒಂದು ಬಟನ್ ಐತಿ. ಇಷ್ಟೆಲ್ಲ ಇದ್ರ ಫೀಚರು. ಒಳ್ಳೆ ಪ್ರಾಡಕ್ಟು, ಯೂಸ್ಫುಲ್ಲು, ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತೆ. Then ಇದನ್ನು ನಮ್ಮ ಮಕ್ಕಳಿಗೆ ಯೂಸ್ ಮಾಡಿದಾಗ ಮಕ್ಕಳ ಸ್ಪೀಕಿಂಗ್ ಸ್ಕಿಲ್ ಆಗಿರ್ಬೋದು, ಆಮೇಲೆ ಹಾಡೋ ಸ್ಕಿಲ್ ಆಗಿರ್ಬೋದು, ಮತ್ತು ಅವರ ಒಂದು ಸ್ಟೇಜ್ ಮೇಲೆ ನಿಂತು ಮೈಕ್ ಹಿಡ್ಕೊಳ್ಳೋ ಕಾನ್ಫಿಡೆಂಟ್ ಕೂಡ ಬರುತ್ತೆ. ಮೊದಲಿಂದನೂ ನನ್ನ ಮಗಳಿಗೆ ಹಾಡೋ ಇಂಟ್ರೆಸ್ಟ್ ಭಾಳ ಇರೋದ್ರಿಂದ ಇದನ್ನು ಆಕೆಗೆ ಆಕೆ ಕೈಗೆ ತಂದು ಕೊಟ್ಟಾಗ ಭಾಳ ಖುಷಿಪಟ್ಟಳು ಮತ್ತು ಭಾಳ ನೀಟಾಗಿ ಅದನ್ನು ಯೂಸ್ ಮಾಡ್ತಾಳೆ. ಆಮೇಲೆ ಅಷ್ಟೇ ಕಾನ್ಫಿಡೆಂಟಾಗಿ ಅದ್ರ ಜೊತೆ ಮಾತು ಆಡ್ತಾಳೆ, ಆಮೇಲೆ ಕಾನ್ಫಿಡೆಂಟಾಗಿ ಹಾಡು ಹೇಳ್ತಾಳೆ. ಅದನ್ನು ಹಾಡಿದ್ದನ್ನು ವಿಡಿಯೋ ಲಾಸ್ಟಲ್ಲಿ ಹಾಕೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
Namaste, my name is Alka. TKGF. Rhymes name ऊपर पत्ता चलता है हाथी राजा कहाँ चले।
हाथी राजा कहाँ चले, सोने के लाकर कहाँ चले, मेरे घर में आओ ना, हलवा पूरी खाओ ना, आओ बैठो कुर्सी पर, कुर्सी बोली चटक पटक। एक और। हाथी राजा कहाँ चले, सोने के लाकर कहाँ चले, मेरे घर में आना, हलवा पूरी खाना, आओ बैठो कुर्सी पर, कुर्सी बोली चटक पटक। Thank you and welcome.